ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು. ದ್ವಿತೀಯ ತಿಥಿ, ಕೃತಿಕಾ ನಕ್ಷತ್ರ, ಉಪರಿ ರೋಹಿಣಿ ನಕ್ಷತ್ರ ಇದೆ. ಈ ದಿವಸ ಕೃತಿಕಾ ನಕ್ಷತ್ರ. ಸಾಮಾನ್ಯವಾಗಿ ಕೃತಿಕಾ ನಕ್ಷತ್ರದಲ್ಲಿ ಪೌರ್ಣಮಿ ಬರುವ ಕಾರಣದಿಂದಾಗಿ ಕಾರ್ತಿಕ ಮಾಸ ಅಂತ ಕರೀತಾರೆ. ಅಶ್ವಿನಿ ನಕ್ಷತ್ರದಲ್ಲಿ ಪೌರ್ಣಮಿ ಬಂದರೆ ಆಶ್ವಿನ ಮಾಸ ಅಂತ. ಹೀಗೆ ಒಂದೊಂದು ನಕ್ಷತ್ರಕ್ಕೂ ಆಯಾ ಪೌರ್ಣಮಿ ಬರುವ ಕಾರಣದಿಂದಾಗಿ ಆಶ್ವೀಜ ಮಾಸ ಆಗಿರಬಹುದು, ಕಾರ್ತಿಕ ಮಾಸ ಆಗಿರಬಹುದು. ಮುಂದೆ ಬರತಕ್ಕಂಥ ಮಾರ್ಗಶಿರ ಮಾಸ, ಮೃಗಶಿರ ನಕ್ಷತ್ರದಲ್ಲಿ ಪೌರ್ಣಮಿ ಬರುತ್ತೆ. ಹೀಗಿದೆ ಅದು. ಕಾಲ ವ್ಯತ್ಯಾಸದಿಂದ ನಕ್ಷತ್ರಗಳು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಈಗ ನೋಡಿ, ಅಶ್ವಿನಿ ನಕ್ಷತ್ರದಲ್ಲೇ ಬಂದಿದೆ ಪೌರ್ಣಮಿ ಈ ಬಾರಿ. ಕೆಲವೊಮ್ಮೆ ಭರಣಿಯಲ್ಲಿ ಬರುತ್ತೆ ಮತ್ತು ಇದರಲ್ಲೂ ಬರುತ್ತೇನು ಕೃತ್ತಿಕಾದಲ್ಲಿ. ಕೃತ್ತಿಕ ಪ್ರಧಾನ ಯಾಕೆ ಅಂತಂದರೆ ಕೃತ್ತಿಕಾ ನಕ್ಷತ್ರಕ್ಕೂ ಕಾರ್ತಿಕ ಮಾಸಕ್ಕೂ ನಂಟನ್ನು ಬೆಸೆದಿರುವಂಥ ವಸ್ತು ಯಾವುದು ಅಂದರೆ ಅದು ದೀಪ. ಕೃತ್ತಿಕಾ ನಕ್ಷತ್ರವನ್ನು ಅಗ್ನಿ ನಕ್ಷತ್ರ ಅಂತ ಕರೀತಾರೆ. ಅಗ್ನಿ ಅಂದರೆ ಬೆಳಕು ಅಂತ. ಕಾರ್ತಿಕ ಮಾಸ ಕೂಡ ಹಾಗಾಗಿ ಬೆಳಕಿನ ಮಾಸ ಅಂತ ಇದನ್ನು ಕರೀತಾರೆ. ಈ ಸಂದರ್ಭದಲ್ಲಿ ಅದರಲ್ಲೂ ಈ ದಿವಸ ಕೃತ್ತಿಕಾ ನಕ್ಷತ್ರ ಸ್ವಲ್ಪ ಕಾಲವೇ ಇದೆ. ಈ ಕಾರಣದಿಂದಾಗಿ ಈ ದಿವಸ ದೀಪದಾನ ಮಾಡಿದ್ರೆ ಕಾರ್ತಿಕ ಮಾಸ ಮಹಾತ್ಮೆಯಲ್ಲಿ ಹೇಳುತ್ತೆ, ದೀಪಂ ಹರೇ ಪ್ರಿಯಕರಂ ಕಾರ್ತಿಕೇ ಮಾಸಿ ನಿಶ್ಚಿತಂ. ದೀಪ ಅಂತಕ್ಕಂಥದ್ದು ಹರಿಗೆ ತುಂಬ ಪ್ರಿಯಕರವಾದದ್ದಾಗಿದೆ ಕಾರ್ತಿಕ ಮಾಸ ಅಂತಕ್ಕಂಥದ್ದು. ಆ ಕಾರಣದಿಂದಾಗಿ ಹರಿಗೆ ಪ್ರಿಯವಾದ ಮಾಸ. ಮತ್ತು ಮಹಾಪಾತಕ ತದ್ವ್ಯಾಪಿ ದೀಪದಾನಾತ್ ಪ್ರಮುಚ್ಯತೆ ಅಂತ ಒಂದು ಮಾತಿದೆ. ದೀಪದಾನಾತ್ ಪ್ರಮುಚ್ಯತೆ, ದೀಪದಾನ ಮಾಡುವುದರಿಂದ ಇವೆಲ್ಲವೂ ಉಂಟಾಗುತ್ತೆ. ಏನು? ಮಹಾಪಾತಕ ತದ್ವ್ಯಾಪಿ. ಮಹಾಪಾತಕಗಳೆಲ್ಲ ಮನುಷ್ಯ ಮಾಡಿರ್ತಕ್ಕ ಪ್ರತಿ ದಿವಸ ಯಾವುದೋ ಒಂದು ಪಾಪ ಕೆಲಸ ಮಾಡಿ ಮಾಡ್ತಾನೆ ಅವನು. ಯಾಕೆ ಅಂದರೆ ಇಂದ್ರಿಯಗಳ ಸುಖಕ್ಕಾಗಿ, ಒಂದು ನೋಟದಿಂದ, ಒಂದು ಕೇಳುವುದರಿಂದ, ಒಂದು ಸ್ಪರ್ಶ, ಹೀಗೆ ಯಾವುದೋ ಒಂದು ಆಸೆ ಉಂಟಾಗೇ ಉಂಟಾಗುತ್ತೆ ಮನುಷ್ಯನಿಗೆ. ಆ ಆಸೆ ಅಂತಕ್ಕಂಥ ಒಂದು ವಿಷ ಏನು ಇಂದ್ರಿಯ ಸೆಳಿತಾ ಇರುತ್ತೆ. ಇದನ್ನು ಮಾಡು, ಇದನ್ನು ಮಾಡು, ಇದನ್ನು ಮಾಡು, ಮತ್ತೊಂದು ಹೀಗೆ ತನ್ಮೂಲಕ ಯಾವುದೋ ಒಂದು ಕೆಟ್ಟ ಕೆಲಸ ಮಾಡಿಬಿಡ್ತೀವಿ ನಾವು. ಇದು ಎಲ್ಲ ಶೇಖರಣೆಗೊಂಡು ನಮ್ಮಲ್ಲಿ ಯಾವುದೋ ಒಂದು ರೋಗವಾಗಿ ಮಾರ್ಪಟ್ಬಿಡುತ್ತೆ. ತನ್ಮೂಲಕ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅಲ್ಲೇ ರೋಗದಲ್ಲೇ ನರಳಬೇಕಾಗತ್ತೆ, ಬಳಲಬೇಕಾಗತ್ತೆ. ಇದಕ್ಕೆಲ್ಲ ಅದು ದಾರಿಯಾಗತ್ತೆ. ಈ ಪಾತಕ, ಈ ರೋಗ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ಹೇಗೆ ಅಂದರೆ ಪಾತಕ ತುಂಬಿಕೊಳ್ಬಾರ್ದು, ಅಂದರೆ ಪಾಪಗಳು ತುಂಬ್ಕೋಬಾರ್ದು. ಪಾಪಗಳು ಈಗ ಆಲ್ರೆಡಿ ತುಂಬಿಬಿಟ್ಟಿದೆ, ಯಾವ ಕಾಲದಿಂದಲೂ ಬಂದುಬಿಟ್ಟಿದೆ ನಮಗೆ. ಹೀಗೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ಯಾವುದು ಮಾರ್ಗ?
ಯಾವ ಮಾರ್ಗ ಇದೆಯಪ್ಪ ಅಂದರೆ ಹೇಳ್ತಾ ಇದೆ, ದೀಪದಾನಾತ್ ಪ್ರಮುಚ್ಯತೆ. ದೀಪದಾನ ಮಾಡಿದ್ರೆ ಅಂಥದ್ದೆಲ್ಲ ಹೋಗುತ್ತೆ, ನಿವಾರಣೆಯಾಗುತ್ತೆ ಅಂತ. ಈ ಕಾರಣದಿಂದಾಗಿ ಕಾರ್ತೀಕ ಮಾಸದಲ್ಲಿ ದೀಪದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾದದ್ದು. ಪಾತಕಗಳನ್ನು, ಪಾಪಗಳನ್ನು ಅಳಿಸಿ ಹಾಕ್ತಕ್ಕಂಥದ್ದು. ಈ ಶುಕ್ರವಾರದ ದಿವಸ ನೋಡಿ, ಮಹಾಲಕ್ಷ್ಮಿ ಸನ್ನಿಧಾನಕ್ಕೋ ಅಥವಾ ನಿಮ್ಮ ಮನೆಗೆ ಯಾರನ್ನಾದರೂ ಮುತ್ತೈದೆಯರನ್ನು ಕರೆದು ಅವರಲ್ಲೇ ಮಹಾಲಕ್ಷ್ಮಿಯನ್ನು ಕಂಡು ಮತ್ತವರು ಹೋಗ್ತಿದ್ದಾಗೆ ಬೈಕೊಳ್ಳೋದಲ್ಲ, ಅವ್ರನ್ನ ಕರೆದ ಮೇಲೆ ಅವರು ಮಹಾಲಕ್ಷ್ಮಿ ಸ್ವರೂಪ ಅಂತ. ನೋಡಿಪ್ಪ, ಇನ್ನೊಬ್ಬರನ್ನ ಬೈಕೊಳ್ತಾ ಇದ್ದೀರಾ, ಇನ್ನೊಬ್ಬರನ್ನ ನಿಂದಿಸ್ತಾ ಇದ್ದೀರಾ, ಅವರ ಗುಣ, ಅವ್ರ ಕಥೆ ಅವ್ರಿಗೆ, ಅವ್ರ ಮನೆಯ ಸಂಸಾರ ಕಟ್ಕೊಂಡು ನಮಗೇನಾಗಬೇಕಾಗಿದೆ, ತನ್ಮೂಲಕ ಮತ್ತೆ ಪಾಪ ಶೇಖರಣೆ ಆಗ್ತಾ ಹೋಗುತ್ತೆ. ಹೀಗಾಗಿ ನೀವು ಯಾವಾಗ ಮತ್ತೊಬ್ಬರ ಬಗ್ಗೆ ಅದ್ವೇಷ್ಟ ಸರ್ವಭೂತಾನಾಂ, ಭಗವದ್ಗೀತೆ ಮಾತು ಇದು, ಮೈತ್ರಃ ಕರುಣ ಏವಚ ಅದ್ವೇಷ್ಟ ಸರ್ವಭೂತಾನಾಂ, ಎಲ್ಲ ಭೂತಗಳು ಪ್ರಾಣಿಗಳಲ್ಲೂ ನಾವು ದ್ವೇಷ ಮಾಡಬಾರ್ದು ಅಂತಿದೆ. ನಮ್ಮ ಮನೆಗಳಲ್ಲಿ ಸಾಕೊಂಡಿರ್ತಕ್ಕಂಥ ಯಾವುದೋ ನಾಯಿಗೋ ಹಸುವಿಗೋ ಬೆಕ್ಕಿಗೋ ತೋರಿಸ್ತಕ್ಕಂಥ ಪ್ರೀತಿ ಮನುಷ್ಯರಿಗಿಲ್ವಲ್ಲ, ಎಲ್ಲ ಕಡೆಗೆ ಬೇಕು. ಅದನ್ನು ಹೇಳ್ತಾ ಇದ್ದಾರೆ ಗೀತೆ. ಆ ರೀತಿಯಲ್ಲಿ ನಿಮ್ಮ ಮನೆ ಕರೆದಂಥವ್ರಿಗೆ ಆ ಗೌರವ ಕೊಟ್ಟು ಮಹಾಲಕ್ಷ್ಮಿ ಸ್ಥಾನ ಅಂದರೆ ಹಾಗೆ ನಮಸ್ಕಾರ ಮಾಡಿ ದೀಪದಾನ ಮಾಡಿದ್ರೆ ಪಾಪಗಳೆಲ್ಲ ನಷ್ಟವಾಗುತ್ತೆ. ದೀಪ ತಗೊಂಡವ್ರು ಏನು ಮಾಡಬೇಕಪ್ಪ? ಲಲಿತಾ ಸಹಸ್ರನಾಮ ಹೇಳ್ಕೋಬೇಕು. ಎಷ್ಟು ಬಾರಿ? ಸಾಧ್ಯವಾದರೆ 16 ಬಾರಿ, ಇಲ್ಲ 28 ಬಾರಿ, ಇಲ್ಲ 108 ಬಾರಿ. ಎಷ್ಟು ದೀಪ ತಗೋತೀರೋ ಅಷ್ಟು ಸಲ ಹೇಳ್ಕೊಳ್ಳಿ. ಅದು ನಿಮಗೆ ನಿಮ್ಮ ಶಕ್ತಿ ಬೇಕಲ್ಲ ನಿಮಗೆ. ಅವ್ರ ಪಾಪ ನಾವು ತೊಗೊಂಬಂದರೆ ಹಾಗಂತ ದೀಪ ಕೊಡೋದಾಗಲಿ ದೀಪ ತಗೊಳ್ಳೋದಾಗಲಿ ಇದು ಮಾಡೋದೇ ಬೇಡಪ್ಪ ಅದಲ್ಲ. ತಗೋಬೇಕು, ಕೊಡಬೇಕು, ಎರಡೂ ಮಾಡಬೇಕು. ತನ್ಮೂಲಕ ನೀವು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋಕ್ಕೊಂದು ದಾರಿಯೂ ಆಗುತ್ತೆ, ನಿಮಗೂ ಒಂದು ಶಕ್ತಿ ಬರುತ್ತೆ. ಹೀಗಾಗಿ ದೀಪದಾನ ತಗೊಳ್ಳಿ, ಆದರೆ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಈ ದಿವಸ ಅದನ್ನು ಮಾಡಬಹುದು, ಅದು ಬಹಳ ಪುಣ್ಯಕರವಾದದ್ದು. ಹೀಗಾಗಿ ಈ ಕಾರ್ತಿಕ ಮಾಸದ ದೀಪದಾನ ತಾವೆಲ್ಲ ಮಾಡಿ.
ಇದು Asianet news network ಪ್ರಸ್ತುತಿ.